ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಗೋಪಾಳ ಎಂಬ ಯುವಕನದು. ಹೇಗೆ ಅವನು ಮೌನದ ಹಾದಿಯಿಂದ ತನ್ನ ಜೀವನವನ್ನು ಸುಧಾರಿಸಿಕೊಂಡು ಹೋಗ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಚಿಕ್ಕಮಗಳೂರಿನ ಒಂದು ಪರ್ವತದ ಹಳ್ಳಿಯಲ್ಲಿ ಬೆಳಗಿನ ಮುಂಜ ಹಕ್ಕಿಗಳ ಕೂಗು, ಮಣ್ಣಿನ ವಾಸನೆ. ಅಲ್ಲಿ ಒಬ್ಬ ಯುವಕ ವಾಸಿಸುತ್ತಿದ್ದನು. ಅವನ ಹೆಸರು ಏನಂದರೆ ಗೋಪಾಲ್ ಅಂತ. ಅವನು ತುಂಬ ಮೌನವಾಗಿದ್ದನು ಮತ್ತು ಮಾತು ಕಡಿಮೆ, ಕೆಲಸ ಹೆಚ್ಚು. ಆದರೆ ಅವನ ಮೌನದ ಹಿಂದೆ ಒಂದು ಆಳವಾದ ಶಕ್ತಿ ಇತ್ತು. ಗೋಪಾಲನ ತಂದೆ ಅವನು 15 ವರ್ಷದಾಗಿದ್ದಾಗಲೇ ತೀರ್ಕೊಂಡಿದ್ರು. ಆ ದಿನದಿಂದಲೇ ಅವನು ಮನೆಯ ಹೊಣೆ ಹೊತ್ತ. ತಾಯಿ, ತಂಗಿಯವರ ಬದುಕು ಅವನ ಕನಸಾಗಿತ್ತು. ಪ್ರತಿ ಬೆಳಿಗ್ಗೆ ಸೂರ್ಯೋದಯ ಮೊದಲು ಅವನು ಆಕಾಶದಂತೆ ನೋಡುತ್ತಾ ಹೇಳ್ತಿದ್ದನು, ದೇವರು, ಇಂದು ನಾನು ಮಾತಿನಿಂದಲಲ್ಲ, ಕೆಲಸದಿಂದಲೇ ಮಾತನಾಡುತ್ತೇನೆ. ಆ ವರ್ಷಗಳ ಹೀಗೆ ಕಳೆಯಿತು. ಗೋಪಾಳ ನಗುಮುಖದಲ್ಲಿ ನಂಬಿಕೆ ಕಾಣುತ್ತಿತ್ತು, ಮಣ್ಣಿನಲ್ಲಿ ಶಕ್ತಿ ಕಾಣುತ್ತಿತ್ತು. ಆದರೆ ಕಾಲ ಎಲ್ಲರಿಗೂ ಪರೀಕ್ಷೆ ಕೊಡುತ್ತದೆ. 2 ವರ್ಷಗಳ ತೀವ್ರ ಬೆಳೆಗಳಿಗೆ ನೀರಿಲ್ಲ, ಭರವಸೆ ಇಲ್ಲ. ಗ್ರಾಮದ ಜನರು ಹೇಳ್ತಿದ್ರು, ಈ ಹುಡುಗ ಮಾತಾಡುವುದಿಲ್ಲ, ಹೃದಯ ಮುರಿದು ಹೋಯಿತು ಏನು ಅಂತ ಹೇಳ್ತಿದ್ರು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಅವನ ಮೌನದಲ್ಲೇ ದೇವರ ನಂಬಿಕೆ ಅಡಗಿತ್ತು. ಒಂದು ದಿನ ಹಳ್ಳಿಗೆ ದೊಡ್ಡ ಬರ ಬಂತು. ಜನರೆಲ್ಲ ಮನೆ ಬಿಟ್ಟು ಹೊರಟರು. ಇಲ್ಲಿ ನೀರಿಲ್ಲ, ಜೀವ ಹೇಗೆ ಇರುತ್ತದೆ? ಆದರೆ ಗೋಪಾಳ ಉಳಿದನು. ಅವನು ಮಣ್ಣಿನಲ್ಲಿ ಚಿಕ್ಕ ಗುಂಡಿಯನ್ನು ತೋಡಲಾರಂಭಿಸಿದನು. ಜನರು ಅವನನ್ನು ನೋಡಿ ನಕ್ಕರು. ಮೌನದಿಂದ ನೀರು ಬರುತ್ತೆ ಅಂತ ಪ್ರಶ್ನಿಸಿದರು. ಆದರೆ ಗೋಪಾಲ ಕೈ ನಿಲ್ಲಿಲ್ಲ. ಅವನ ಶಬ್ದಕ್ಕಿಂತ ಅವನ ನಂಬಿಕೆ ಹೆಚ್ಚು ಗಟ್ಟಿಯಾಗಿತ್ತು. ದಿನಗಳು ಕಳೆಯುತ್ತಾ ಹೋದವು. ಒಂದು ಬೆಳಿಗ್ಗೆ ಮಣ್ಣಿನೊಳಗೆ ಏನೋ ಮರಳು ಕೇಳಿಸಿತ್ತು. ಮಣ್ಣು ಚಲಿಸಿತ್ತು. ನಂತರ ನೀರು. ಹೌದು, ಶುದ್ಧ ತಣ್ಣನೆಯ ನೀರು. ಗ್ರಾಮದ ಜನರು ಓಡಿ ಬಂದರು. ಅವರ ಕಣ್ಣಲ್ಲಿ ಆಶ್ಚರ್ಯ, ಹೃದಯದಲ್ಲಿ ನಾಚಿಕೆ ಇತ್ತು. ಅವರು ಹೇಳಿದರು, ಗೋಪಾಲನ ಮೌನವೇ ಮಾತಾಡಿದೆ. ಆ ಕಿಣಿಯ ನೀರಿನಿಂದ ಹಳ್ಳಿ ಮತ್ತೆ ಹಸಿರಾಯಿತು. ಮರಗಳಿಗೆ ಬೆಳೆಯಲು ಶುರುವಾಯಿತು. ಮನೆಗಳಲ್ಲಿ ಹರ್ಷ ತುಂಬಿತ್ತು. ಜನರು ಹೇಳಿದರು, ಮೌನದಲ್ಲೇ ನಂಬಿಕೆ ಇದ್ದರೆ ಅದೇ ದೇವರ ಧ್ವನಿ. ಗೋಪಾಲ ನಗುತ್ತಾ ನೋಡುತ್ತಿದ್ದನು. ಅವನಿಗೆ ಗೊತ್ತಿತ್ತು, ದೇವರು ದೂರದಲ್ಲೇ ಮಣ್ಣಿನೊಳಗೆ ಇದ್ದಾನೆ. ಆ ಸಂಜೆ ಗೋಪಾಳ ಕಿಣಿಯ ಬಳಿ ಕುಳಿತುಕೊಂಡು ಸೂರ್ಯಾಸ್ತವನ್ನು ನೋಡುತ್ತಿದ್ದನು. ಅವನು ಹೀಗೆ ಹೇಳಿದನು, ಮಾತು ಬೇಕಿಲ್ಲ, ನಂಬಿಕೆ ಆಳವಾದಾಗ ದೇವರೇ ಮಾತನಾಡುತ್ತಾನೆ. ಅವನ ಮೌನ ಹಾದಿಯ ಆ ಹಳ್ಳಿಯ ಧ್ವನಿಯಾಯಿತು. ಇಂದಿಗೂ ಆ ಹಳ್ಳಿಯ ಜನರು ಹೇಳುತ್ತಾರೆ, ಮೌನದ ನಂಬಿಕೆಯಲ್ಲಿ ದೇವರ ಶಬ್ದ ಇದೆ. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಪ್ರೇರಣಾದಾಯಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge by PT self and bye bye.
I know you told your friend you're not okay. And tell me what's wrong and why you never said you felt that way. And guess you're trying to stay strong and